ಹಣ ವರ್ಗಾವಣೆ ಹಿನ್ನೆಲೆ ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆ ಬಾಗಲಕೋಟೆ ಐಡಿಬಿ ಬ್ಯಾಂಕ್ನಿಂದ ಎರಡು ಕೋಟಿ ನಲವತ್ತೇಳು ಲಕ್ಷ ರೂಪಾಯಿ ಅಕ್ರಮ ಹಣ ವರ್ಗಾವಣೆ ಇದರ ಬಗ್ಗೆ ಈಗಾಗಲೇ ದೂರು ದಾಖಲಾಗಿದೆ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಸಿಬ್ಬಂದಿಗಳಿಗೆ ಇಂತಹ ಅಕೌಂಟ್ ಗಳನ್ನ ಬಂದ್ ಮಾಡಲು ಸೂಚನೆ ನೀಡಿದೆ ಈ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಯನ್ನ ಸಂಗ್ರಹಿಸಲು ಮಾಹಿತಿ ನೀಡಲಾಗಿದೆ ಈ ಹಗರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರಿಗೆ ಕಠಿಣ ಕ್ರಮ ನೀಡಲಾಗುವುದು ಸರ್ಕಾರದ ಹಣವನ್ನ ಯಾರು ದುರ್ಬಳಕೆ ಮಾಡಿದ್ದಾರೆ ಅವರಿಗೆ ಉಗ್ರ ಶಿಕ್ಷೆಗೆ ಗುರಿಪಡಿಸಲಾಗುತ್ತದೆ ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿ ಇಷ್ಟೇ ಲಭ್ಯವಾಗಿದೆ ಎಂದ ಎಚ್ ಕೆ ಪಾಟೀಲ್ ಮುಖ್ಯ ಅಧಿಕಾರಿಗಳಿಗೆ ಪತ್ರ ಬರೆದು ನಾನು ಈ ರೀತಿ ಎಲ್ಲೆಲ್ಲಿ ಅಕೌಂಟ್ ಅದಾವು ಅವನ್ನ ವೆರಿಫೈ ಮಾಡ್ರಿ ಅವುಗಳನ್ನ ಮೇನ್ ಟ್ರೆಜರಿಗೆ ವರ್ಗಾಯಿಸಿ ಯಾವುದು ಆರ್ಥಿಕ ಇಲಾಖೆಯವರ ನಿರ್ದೇಶನ ಗೈಡ್ಲೈನ್ ಹಿನ್ನೆಲೆಯೊಳಗೆ ಯಾವ ಅಕೌಂಟ್ಗಳನ್ನು ತೆಗೆದಿರಬಾರ್ದು ಏನಾದರೂ ಕಂಡು ಬಂದಲ್ಲಿ ಅವುಗಳನ್ನು ಟ್ರೆಜರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಇಲಾಖೆಗೆ ಸೂಚನೆ ಕೊಟ್ಟಿದ್ದೆ ಆ ಹಿನ್ನೆಲೆಯೊಳಗೆ ಎಲ್ಲ ಕಡೆ ನಮ್ಮ ಇಲಾಖೆಯ ಅಧಿಕಾರಿಗಳು ತೀವ್ರವಾಗಿ ಗಮನಿಸ್ತಾ ಇದ್ದಾರೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರಬೇಕು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ ಈಗಾಗಲೇ ಎರಡು ಕೋಟಿ ಚಿಲ್ಲರೆ ಏನು ಹಣ ಅಲ್ಲಿ ಬ್ಯಾಂಕ್ ಅಕೌಂಟ್ನಲ್ಲಿತ್ತು ಅದು ಬೇರೆ ಬೇರೆ ಖಾಸಗಿ ಅಕೌಂಟ್ಗೆ ಹೋಗಿದೆ ಹಾಗೆ ಅಂಥೇಳಿ ಈಗಾಗಲೇ ನನಗೆ ದೊಡ್ತಿರ್ತಕ್ಕಂಥ ಪ್ರಾಥಮಿಕ ವರದಿ ಈ ಅವ್ಯವಹಾರಕ್ಕೆ ಯಾರ್ಯಾರು ಕಾರಣ ಅದು ಬ್ಯಾಂಕ್ನವರು ಕಾರಣ ಎಷ್ಟೋ ಆ ಅಕೌಂಟು ಜೆನ್ವಿನ್ ಆಗಿತ್ತಾ ಕಾನೂನು ರೀತಿಯಾಗಿತ್ತಾ ಅಥವಾ ನಮ್ಮ ಇಲಾಖೆಯವರು ಯಾರಾದರೂ ಅದರಲ್ಲಿ ಮಿಲಾಪಿ ಆಗಿದ್ದಾರಾ ಇದರ ಬಗ್ಗೆ ತನಿಖೆಯನ್ನು ಮಾಡೋದಕ್ಕೆ ಪೊಲೀಸ್ ಇಲಾಖೆಗೆ ಈಗಾಗಲೇ ತಿಳಿಸಲಾಗಿದೆ ಬೇಗ ಯಾರು ತಪ್ಪಿತಸ್ಥರದಾರ ಆ ತಪ್ಪಿತಸ್ಥರನ್ನು ಹುಡುಕ್ತಕ್ಕಂಥ ಹಾಗೂ ಅವ್ರನ್ನ ಕಾನೂನು ರೀತಿ ಕಠಿಣ ಕ್ರಮಕ್ಕೆ ಒಳಪಡಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ ನಮ್ಮ ಕಾಲದಲ್ಲಿ ಆಗಿರಲಿಕ್ಕಿಲ್ಲ ಆಗಿರಲೂ ಆದರೆ ನಮಗೀಗ ಸಿಕ್ಕಿರ್ತಕ್ಕಂಥ ಪ್ರಾಥಮಿಕ ವರದಿಯಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಿದೆ ಅಂಥೇಳಿ ನಮಗೀಗ ಸಿಕ್ಕಿರ್ತಕ್ಕಂಥ ವರದಿ ತನಿಖೆ ನಡೆದಿದೆ ಅದು ಯಾವುದೇ ಕಾಲದಲ್ಲಿ ಆಗಿರಲಿ ಸರ್ಕಾರದ ಹಣ ಸರ್ಕಾರದ ಹಣ ಆ ಸರ್ಕಾರದ ಹಣವನ್ನು ಯಾರು ಲಪಟಾಯಿಸಿದ್ದಾರೆ ಅವ್ರ ಮೇಲೆ ಉಗ್ರ ಶಿಕ್ಷೆ ಮಾಡೋದಕ್ಕೆ ಏನು ಮಾಡಬೇಕು ಆ ಕ್ರಮ ಕಾನೂನಿನ ಕ್ರಮ ನಾವು ತೆಗೆದುಕೋತೀವಿ